ಇಲ್ಲ ಇಲ್ಲ, ಅವರು ನೀವು ಮಾತನಾಡುವಂತದ್ದೇ ಬರೋದಿಲ್ಲ ಅಲ್ಲ ಇನ್ನ.
ಇಲ್ಲ, ಅವ್ನ್ ಮಾತಾಡ್ದೆ ನಾನು, ಯಾಕಂದ್ರೆ ನನ್ನ ನೆಮ್ಮದಿ ಕೆಡಿಸ್ಬಿಟ್ನಲ್ಲ, ನಾನು ಅದಕ್ಕೆ ಅವನ ಹತ್ರ ಮಾತಾಡ್ದೆ ನಾನು.
ಯಾವ್ದು? ಹ್ಮ್
ನನ್ ನೆಮ್ಮದಿ ಕೆಡ್ಸಿದ್ಯಲ್ಲ, ನೀನ್ ನೆಮ್ಮದಿಯಿಂದ ಇರ್ತೀಯ, ನಾನು ಎಲ್ಲ ಕೇಳಿದೀನಿ, ನಾನು ತಪ್ಪೇನು ಕೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ ನೆಮ್ಮದಿ ಕೆಡ್ಸಿದ್ಯಾ, ನೀನ್ ನೆಮ್ಮದಿಯಿಂದ ಇರ್ತೀಯ ನಿನ್ ಮೇಲೆ ಅಂತ ಕೇಳಿದೀನಿ. ನನ್ ನೆಮ್ಮದಿನೇ ಹಾಳು ಮಾಡ್ಬಿಟ್ಟ ಸರ್.
ಹ್ಮ್ ಹ್ಮ್. ಓ ಹೌದಲ್ಲ, ಸಹಜವಾಗಿ ಇಂಥ ಪ್ರಕರಣ ಆದ್ರೂ ಕೂಡ ನೀವು ಇಷ್ಟು ಇನ್ನೂ ಮಾತನಾಡ್ತಿದ್ದೀರಿ ಅಂತಂದ್ರೆ ಓಕೆ. ಬಟ್ ಕೆಲವೊಬ್ರು ಏನಾಗ್ಬಿಡ್ತಾರೆ ಅಂದ್ರೆ ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ನನ್ನ ಹೆಂಡತಿ ಹಿಂಗ್ ಮಾಡ್ಬಿಟ್ಲಲ್ಲ ಹಿಂಗ್ ಮಾಡ್ಬಿಟ್ಲಲ್ಲ ಅಂತೇಳಿ. ಸೊ ಹ್ಮ್.
ಸರ್ ನಾನು ಆತರ ಮಾಡ್ಕೊಳ್ಳಲ್ಲ ಸರ್, ನನ್ ಮಕ್ಕಳಿದಾರೆ, ನನ್ ಮಕ್ಕಳಿಗೋಸ್ಕರ.
ಅಲ್ಲ, ಅಂದ್ರೆ ನೀವು ಈ ತರ ಮಾಡ್ತೀರಿ ಅಂತ ಅಲ್ಲ, ಬಟ್ ಕೆಲವೊಂದು ಪರಿಸ್ಥಿತಿಗಳನ್ನು ಗಮನಿಸಿರ್ತೀವಲ್ಲ.
ಹ್ಮ್
ಸೊ ಆದ್ರೂ ಕೂಡ ನೀವು ಇನ್ನೂ ಸ್ಟ್ರಾಂಗ್ ಆಗೇ ಇದ್ದೀರಿ ಅಂದ್ರೆ ಸ್ಟ್ರಾಂಗ್ ಆಗಿ ಇರ್ಬೇಕು. ಇನ್ನು ಸ್ಟ್ರಾಂಗ್ ಆಗಿದ್ರಿ ಅಂತ ಅಂದ ತಕ್ಷಣ ನೀವು ಕುಗ್ಬೇಕು ಅಂತ ನಾನು ಹೇಳ್ತಿಲ್ಲ. ಸೊ ಸ್ಟ್ರಾಂಗ್ ಆಗಿದ್ದೀರಾ, ಮಕ್ಕಳಿಗೋಸ್ಕರ ಹೋರಾಟ ಮಾಡ್ಬೇಕು ಅಂತಿದ್ದೀರಾ, ಅಂದ್ರೆ ಹೆಂಡತಿ ನಮ್ ಜೊತೆಗಿದ್ರೆ ತಾಯಿ ತಂದೆ ಪ್ರೀತಿ ಮಕ್ಕಳಿಗೆ ಸಿಗ್ಲಿ ಅಂತ ಹೋರಾಟ ಮಾಡ್ತಿದ್ದೀರಾ.
ಹ್ಮ್. ಹಾ ಹೌದು ಸರ್, ಯಾಕಂದ್ರೆ ಅಪ್ಪ ಅನ್ನೋ ಪ್ರೀತಿ ಸಿಕ್ಲಿ, ಅಮ್ಮ ಅನ್ನೋ ಪ್ರೀತಿ ಸಿಕ್ಲಿ, ಹೊಸ ಜೀವನ ಮಾಡೋಣ, ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ.
ಹ್ಮ್ ಹ್ಮ್.
ಇವಾಗ ಏನು ದೊಡ್ಡ ವಿಷಯ ಅಲ್ಲ ಸರ್ ಓಡೋಗಿರೋದು.
ಒಂದು ಇದೆಲ್ಲ ಆದ್ಮೇಲೆ ಈಗ ಒಂದು ಟೈಮ್ ನೀವೇನು ಒತ್ತಾಯದ ಪೂರ್ವಕವಾಗಿ ಕರ್ಕೊಂಡ್ ಬಂದ್ವಿ ಅಂತಿದ್ರಲ್ಲ ಲೀಲಾ ಅವ್ರನ್ನ.
ಹ್ಮ್.
ಸೊ ಕರ್ಕೊಂಡ್ ಬಂದ್ಮೇಲೆ ನಿಮ್ಗೆ ಯಾವತ್ತಾದ್ರೂ ಈಗ ಅನಿಸ್ತಾ ಅವ್ರನ್ನ ಆ ಸಮಯದಲ್ಲಿ ನಾನು ಸ್ವಲ್ಪ ಸಮಾಧಾನವಾಗಿರ್ಬೇಕಿತ್ತು, ಕೋಪ ಆಗ್ಬಾರ್ದಿತ್ತು ಅನ್ನೋ ತರ?
ಸರ್ ಸಮಾಧಾನದಲ್ಲಿ ಇದ್ದೆ, ನನಗೆ ಒದ್ಬಾರ್ ಜಾಗಕ್ಕೆ ಒದ್ಬಿಟ್ಲು.
ಹ್ಮ್
ಆಮೇಲೆ ಮಗನೇ ಅನ್ಬಿಟ್ಲು ನನ್ಗೆ.
ಹ್ಮ್ ಹ್ಮ್ ಹ್ಮ್.
ನನ್ ಬೀಜಕ್ಕೆ ಒದ್ಬಿಟ್ಲು ಸರ್, ಕೈಯಲ್ಲಿ ಬೀಜ ಹಂಗೆ ಕಿಸ್ಕಾಕ್ಬಿಟ್ಲು.
ಕೋಪ ಬರುತ್ತೆ.
ಇರೋದ್ ಹೇಳ್ತೀನಿ ನೋಡಿ, ಕಿಸ್ಕಾಕ್ಬಿಟ್ಲು.
ಹ್ಮ್
ಆಮೇಲೆ ಅಂದ್ಲು ನನ್ಗೆ ಆ ವಿಚಾರಕ್ಕೆ ಒಂದ್ 4 ಏಟ್ ಹೊಡೆದೆ, ಜಾಸ್ತಿ ಏನೋ ಹೊಡೆದಿಲ್ಲ ಅವಳಿಗೆ, ಬರೀ 4 ಏಟ್ ಹೊಡೆದಿರೋದು.
ಹ್ಮ್. ಹಾ ಹಾ ಹಾ. ಮೊನ್ನೆ ಎರಡು ಏಟ್ ಅಂತ ಹೇಳದಂಗಾಯ್ತು.
ನಿನ್ನೆ ಬಂದಿದ್ ಇಲ್ಲ ಸರ್, 4 ಏಟು, ಸುಳ್ಳು ಹೇಳ್ಬಾರ್ದು, 4 ಏಟ್ ಹೊಡೆದೀನಿ ಅವಳಿಗೆ ನನ್ನ ಹೆಂಡತಿಗೆ, ಅರ್ಥ ಆಯ್ತಾ?
ಹಾ ಹಾ. ಹ್ಮ್ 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 ಹ್ಮ್.
ನಿನ್ನೆ ಬಂದಿದ್ದಲ್ಲ ಗುಂಡ್ಕಲ್ ತರನೇ ಬಂದ್ ಮಾತಾಡ್ಸ್ಕೊಂಡ್ ಹೋದ್ನಲ್ಲ, ಅವಳೆಲ್ಲ ಮಾಡ್ತಾರದೆಲ್ಲ ಡ್ರಾಮಾ ಸರ್ ನನ್ನ ಹೆಂಡತಿ.
ಮತ್ತೆ ಎದ್ದೇಳಕ್ ಆಯ್ತಿಲ್ಲ, ಕೈಯೆಲ್ಲ ಮೇಲೆ ಎತ್ತಕ್ ಆಯ್ತಿಲ್ಲ.
ಸರ್ ನೆನ್ನೆ ಬಂದಿದ್ಲಲ್ಲ, ನನ್ನ ಹೆಂಡತಿ ಮಾಡ್ತಾರದೆಲ್ಲ ಡ್ರಾಮಾ, ನನ್ನ ಹೆಂಡತಿ ನೆನ್ನೆ ಬಂದಿದ್ಲಲ್ಲ.
ಹ್ಮ್ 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 ಹ್ಮ್
ಹಾ. ಆಮೇಲೆ ಸರ್ ಇವ್ರು ಏನೋ ಮಾತ್ರೆ ತಗೊಂಡು, ಮಾತ್ರೆ ಯಾರು ಸರ್ ಕೊಟ್ಬಿಡ್ತಾರೆ ಅಷ್ಟೊಂದು ಸೀಪ್ ಟ್ಯಾಬ್ಲೆಟ್ ಏನೋ ಅಂತೆ, ಅಷ್ಟೊಂದು ಟ್ಯಾಬ್ಲೆಟ್ ಯಾರು ಕೊಡ್ತಾರೆ?
ಹ್ಮ್
ಆಮೇಲೆ ಹಾಸ್ಪಿಟ್ಲ್ಗೆ ಹೋಗಿರೋದು ಸಾಮಾನ್ಯವಾಗಿ ಡಿಸ್ಚಾರ್ಜ್ ಮಾಡ್ಬಿಡ್ತಾರಾ?
ಹ್ಮ್ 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 ಹ್ಮ್
ಎಲ್ಲ ಸಂಜಯ್ ಗಾಂಧಿ ಅಂತ ಹೇಳಿದ್ರು, ಸಾಮಾನ್ಯ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡ್ಬಿಟ್ಟೆ ಅಂತ ಹೇಳ್ತಾನೆ.
ಹ್ಮ್.
ಅದೆಲ್ಲ ಲೆಟರ್ ಎಲ್ಲ ಇವ್ರ ಹತ್ರ ಇರ್ಬೇಕಲ್ಲ ಸರ್, ಕೊಡ್ಬೇಕು ತಾನೇ ಅಲ್ಲಿ.
ಹೌದೌದು. ಹ್ಮ್
ನಾನು ನಮ್ದು ಏನಿದೆ ಎವಿಡೆನ್ಸ್ ಕೊಟ್ಟಿದ್ದೀನಿ, ಇವ್ರು ಕೊಡ್ಬೇಕು ತಾನೇ.
ಹ್ಮ್ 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 ಹ್ಮ್
ಹಾಸ್ಪಿಟಲ್ ಸಂಜಯ್ ಗಾಂಧಿಯಲ್ಲಿ ಅಡ್ಮಿಟ್ ಆಗಿರೋದು, ಅದೇನೋ ಮಾತ್ರೆ ತಿಂದಿರೋದು ಕೊಡ್ಬೇಕು ತಾನೇ ಇವ್ರು.
ಹ್ಮ್ ಹ್ಮ್
ಏನು ಕೊಟ್ಟಿಲ್ಲ, ಎಲ್ಲ ಬರೀ ನಾಟಕನೇ, ಮನೇಲಿ ಇದ್ಕೊಂಡೆ ನಾಟಕ ಮಾಡಿರೋದು.
ಹ್ಮ್ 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 ಹ್ಮ್. ಈಗ ಇದು ಕಂಪ್ಲೇಂಟ್ ಎಲ್ಲ ಆಗಿದೆ ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಅಂದ್ರೆ ಪೊಲೀಸರು ಏನಾದ್ರು ಇದ್ ಮಾಡಿದಾರಾ ಅಥವಾ ಈಗ ಅದು ಅಲ್ಲಿಗೆ ಕ್ಲೋಸ್ ಮಾಡ ಆಯ್ತಾ?
ಹ್ಮ್. ಇಲ್ಲ ಸರ್, ಅವತ್ತು ಅದೇ ಸರ್ 31ನೇ ತಾರೀಕು ಬರ್ಸ್ಕೊ ಬಂದಿರೋದು ಅಷ್ಟೇ.
ಹ್ಮ್.
ನಾನು ಬಿಡಿ ಸರ್, ಆಯ್ತು, ಅವಳೆಲ್ಲಾನ ಇಟ್ಕೊಳ್ಳಿ, ನನ್ಗೇನ್ ತೊಂದ್ರೆ ಇಲ್ಲ, ಮಕ್ಕಳನ್ನ ಸಾಕೊಳ್ಳಿ, ಇವಾಗೂ ಅಷ್ಟೇ. ಬಂದ್ರೆ ಇವಾಗ್ಲೂ ಸಂಸಾರ ಮಾಡೋಣ, ಅವಳೆಲ್ಲಾದ್ರೂ ಇಟ್ಕೊಳ್ಳಿ, ಬಿಟ್ಬಿಡಿ ಸರ್ ಅವಳನ್ನ ನೀರ್ ಮೇಲೆ ಬಿಟ್ಬಿಡಿ.
Okay okay okay.
ಇವಾಗ್ಲೂ ಬಂದ್ರೆ ಸಂಸಾರ ಮಾಡೋಣ ಬಾ, ಲೀಲಾ ಅಷ್ಟೇ.
ಅಷ್ಟೇ ಸರ್.
ನನ್ ಲೀಲಾ ಅಂತಾನೆ ಕರೀತಾರ ನನ್ನ ಹೆಂಡ್ತಿನ. ಅವಳು ನನ್ ಕೆಟ್ಟ ಕೆಟ್ಟ ಮಾತೆಲ್ಲ ಅಂದಿದ್ದಾಳೆ. ನನ್ನ ಬಂದು ಅವಳು ಸಂಸ್ಬಿಡ್ರಿ ಅಂತ ಓಕೆ ಆಯ್ತು ಅಂದ್ರೆ ನಾನ್ ಸಂಸ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗ್ತೀನಿ.
ಹ್ಮ್ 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 ಹ್ಮ್.
ಇಲ್ಲ ನಾನು ಹಂಗೆ ಮೆರಿತೀನಿ ಅಂದ್ರೆ ಮೆರ್ಕೊಂಡು ಅಲ್ಲೇ ಇಟ್ಕೊಳ್ಳಿ.
ಓಕೆ ಓಕೆ,
ಅಷ್ಟೇ ಲಾಸ್ಟ್ ಡಿಸಿಷನ್ ಸರ್ ಇದು.
ನೀವು ಇಷ್ಟೆಲ್ಲ ಆದ್ಮೇಲೂ ಕೂಡ ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿದ್ದೀರಲ್ಲ, ಅದು
Feel sir, I am feel ಆಯ್ತೈತೆ ನನ್ಗೆ ಫೀಲ್. ನನ್ಗೆ ತುಂಬಾ ನೋವಾಯ್ತಿದೆ. ನನ್ನ ಹೆಂಡತಿ ಇಲ್ಲ, ನನ್ನ ಮಕ್ಳಿಲ್ಲ, ನನ್ನ ಒಂಟಿ ಮಾಡ್ಬಿಟ್ಟು ಅವ್ನ್ ಸಂತು, ಅರ್ಥ ಆಯ್ತಾ? ನನಗೆ ಈ ತರ ಮಾಡಿದಾನಲ್ಲ, ಇನ್ನು ಮುಂದಕ್ಕೆ ಅವನಿಗೇನು ಬರಲ್ವಾ? ನಾನು ಅದೇ ಕೇಳ್ತಾ ಇದ್ದೀನಿ ಸಂತುಗೆ. ಸಂತು ವಿಚಾರಣೆ ಮಾತಾಡ್ತಾ ಇದೀನಿ ನೋಡಿ. ನನಗೆ ಈ ತರ ಆಗೈತಲ್ಲ, ಅವ್ನ್ ಮುಂದಕ್ಕೆ ಈ ತರ ಬರಲ್ವಾ ಅವನ್ಗೆ? ಈ ತರ ಜೀವನ ಅವನಿಗೆ ಬರಲ್ವಾ ಅಂತ. ನಾನು ಈ ತರ ರೋಡಲ್ಲಿ ಕುತ್ಕೊಂಡು ನಾನು ಈ ತರ ಫೀಲ್ ಮಾಡ್ತಾ ಇರೋದು, ಅವ್ನು ಇನ್ನೂ ಡಬಲ್ ಆಗಿ ಬರುತ್ತೆ. ದೇವ್ರು ನೋಡೇ ನೋಡ್ತಾನೆ ಸರ್. ನನ್ ಚೌಡೇಶ್ವರಿನೇ ಮುಗೀತಾರ, ಚೌಡೇಶ್ವರಿನ ಮಂಜುನಾಥ ಸ್ವಾಮಿನೇ ಮುಗೀತಾ ಇರೋದು. ದೇವ್ರು ನೋಡ್ಕೊಂತಾನೆ ನೋಡ್ಕೊಂತಾನೆ ಸರ್ ಅವ್ರನ್ನ. ಸಂತು ನಂತು ನೋಡಿ ಸರ್, ದೇವ್ರೇ ನೋಡ್ಕೊಂತಾನೆ. ದೇವ್ರೇ ನೋಡ್ಕೊಳ್ಳೋದು ಅವನ್ನ. ದೇವ್ರು ಮೆಚ್ಚುತ್ತಾನೋ ಇಲ್ಲ ಬಿಡ್ತಾನೋ ದೇವ್ರೇ ಸರ್.
ಓಕೆ.
ಒಂದ್ ಮಗುನ್ ಕರ್ಕೊಂಡ್ ಹೋಯ್ತೀನಿ ಅಂದ್ಲು, ಮೂರ್ ಜನ ಒಂದೇ ಹತ್ರ ಇರ್ಲಿ. ನಾನು ಅದೇ ಸರ್ ನ್ಯಾಯದಲ್ಲಿ ಹೇಳಿದೆ, ಮೂರ್ ಜನ ಒಂದೇ ಹತ್ರ ಇರ್ಲಿ. ಇಲ್ಲವ್ರೆ ಅವ್ ನನ್ ಮಗಳನ್ನ ನನ್ನ ಹತ್ರನೇ ಕಳ್ಸ್ಕೊಡು. ಅರ್ಥ ಆಯ್ತಾ? ನನ್ ಮಗಳನ್ನ ಮೂರ್ ಜನ ನಾನೇ ಸಾಕೊಂತೀನಿ. ಇಲ್ಲವ್ರೆ ಮೂರ್ ಜನ ಕರ್ಕೊಂಡ್ ಹೋಗಂದ. ನನ್ ಮಗ ಹೋಗಲ್ಲ ಅಂದ, ನಾನೇ ಬಲಂತದ ಮೇಲೆ ಕಳ್ಸಿದೀನಿ.
ಹ್ಮ್ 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 ಹ್ಮ್
ನನ್ ಮಗ ಹೋಗಲ್ಲ ಅಂದ, ನಾನೇ ಬಲಂತದ ಮೇಲೆ ಕಳ್ಸಿದೀನಿ. ನಾನು ಇಲ್ಲಿಲ್ಲ ಸರ್, ನಾನು ಆನ್ the airport ಅಲ್ಲಿ ಸಿಗ್ಜಾಲದಲ್ಲಿ ಇದೀನಿ.
ಹ್ಮ್ ಹ್ಮ್ ಈ ಸದ್ಯಕ್ಕೆ ನೀವು ಅಲ್ಲಿಲ್ಲ?
ನಾನು ಇಲ್ಲಿಲ್ಲ ಸರ್, ಏರ್ಪೋರ್ಟ್ ಹತ್ರ ಸಿಗ್ಜಾಲದಲ್ಲಿ ನಮ್ಮ ತಾಯಿಯವರು ಅಣ್ಣನ ಮಗಳು ಇದ್ದಾಳೆ. ಅಲ್ಲಿ ಅವ್ರು ನಮ್ಮ ಅಕ್ಕವರು ಸುತ್ತೋಗ್ಬಿಟ್ಟಿದ್ದಾರೆ, ಅವ್ರ ಮಗನ ಹತ್ರ ನಾನು ಇದ್ದೀನಿ ಸರ್.
ಹ್ಮ್ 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 ಹ್ಮ್.
ನನ್ಗೆ ಇಲ್ಲಿ ಇರಕ್ ಆಗಿಲ್ಲ, ಬೇಜಾರಾಗಿ ನಾನು ಅಲ್ಲಿ ಹೋಗ್ಬಿಟ್ಟೆ ಸರ್ ನಾನು.
ಓಕೆ.
ನನ್ಗೆ ಇಲ್ಲ ಇರಕ್ ಆಗಿಲ್ಲ. ಯಾಕಂದ್ರೆ ನಾನು ಹೊಂಟೋದೆ ಸರ್, ನಾನು ಅಲ್ಲೇ ಇದ್ಕೊಂಡ್ಬಿಡೋಣ ಅಂತ ಪ್ಲಾನ್ ಎಲ್ಲ ಅಲ್ಲೇ ಇದೀನಿ ಸರ್.
ಹ್ಮ್ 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 ಹ್ಮ್.
ಅಲ್ಲೇ ಇದ್ಬಿಡ, ಇನ್ನ ಏನು ಬರೋದ್ ಬೇಡ ಇದ್ ಕಡೆಗೆ. ಇನ್ನು ಏರ್ಪೋರ್ಟ್ ಹತ್ರನೇ ಕೆಲ್ಸ ಗಿಲ್ಸ ಮಾಡ್ಕೊಂಡು ಅಲ್ಲೇ ಇದ್ಬಿಡ ಅಂತ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದೀನಿ ಸರ್.
ಓಕೆ ಓಕೆ ಮಂಜೂರ್.
ಅಷ್ಟೇ ಸರ್, ಇನ್ನೇನಿಲ್ಲ. ಇವಾಗ ಏನ್ ಕಾಲ ಮಿಂಚಿಲ್ಲ ಸರ್, ನನ್ನ ಹೆಂಡತಿಗೆ ಹೇಳ್ತಾ ಇದೀನಿ ಇಷ್ಟೇ. ಬಂದ್ಬಿಡ್ಲಿ, ಕಾಲ ಇವಾಗೂ ಮಿಂಚಿದೆಲ್ಲ ಏನಿಲ್ಲ. ತಂದೆ ನಾನು, ತಾಯಿ ಅವಳು, ಇನ್ನೊಬ್ಬನ ಹೋಗಿ ಅಪ್ಪ ಅನ್ನಕ್ಕಾಗಲ್ಲ ನನ್ ಮಕ್ಳು. ಇವಾಗ ಅವಂದೊಂದ್ ಸ್ವಂತದೊಂದ್ ಮಗು ಇದೆ, ಇವ್ರೊಂದ್ ಮೂರ್ ಜನ. ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಂಡೆ ಮಾಡ್ಕೊಂತಾರೆ. ಇವಾಗ ಏನ್ ಕಾಲ ಮಿಂಚಿಲ್ಲ, ಬಂದ್ಬಿಡಲಿಲ್ಲ ಅಷ್ಟೇ. ಎಲ್ಲೇ ಇರ್ಲಿ ಸಾರ್ ನೋಡಿ, ಎಲ್ಲಾರ್ಗು ಕೇಳ್ಕೊಂತ ಇದೀನಿ, ನನ್ನ ಫ್ಯಾಮಿಲಿ ಒಂದಾಗ್ಲಿ ಅಂತಾನೆ ಕೇಳ್ಕೊಂತ ಇದೀನಿ ಇವಾಗನು. ಆ ಸಂತು ಸ್ವಲ್ಪ ಮನ್ಸಿಕ್ಕಿದ್ರೆ ಆಗುತ್ತೆ ಸರ್, ಸಂತು.
ಹ್ಮ್ ಹ್ಮ್.
ಅವ್ನ್ ಮನ್ಸ್ ಸಿಕ್ಕಿದ್ರೆ ಆಗುತ್ತೆ. ಏ ಬೇಡ ನೀನು ಅಪ್ಪ ಫಸ್ಟ್ ಹೊಂಟೋಗು ಅಂದ್ರೆ ಸಂತು ಮನ್ಸ್ ಸಿಕ್ಕಿದ್ರೆ ಸಂತು ಕೈಯಲ್ಲಿ ಆಗುತ್ತೆ.
ಅಂದ್ರೆ ಈಗ ಸಂತೂನೇ ಹೋಗು ಅಂತ ಹೇಳ್ಬೇಕು ಅಂದ್ರೆ ಮುಂಚೆಯಿಂದನೂ ಸಂತು ಅವ್ರು ಹೇಳ್ತಿದ್ರಲ್ಲ,
ಅವನು ಡ್ರಾಮಾ ಮಾಡ್ತಾನೆ ಸರ್ ಸಂತು.
ಹೋಗು ನೀನು ನನ್ನ ಜೊತೆ ಬೇಡ ಅನ್ನೋ ತರಾನೇ ಹೇಳಿದ್ದು ಸಂತು. ಆದ್ರೂ ಕೆಲವೊಂದಿಷ್ಟು ಕಡೆ ಹೇಳಿಕೆಗಳನ್ನು ಕೊಟ್ಟಾಗ.
ಇಲ್ಲ ಇಲ್ಲ, ಅವ್ನ್ ಡ್ರಾಮಾ ಮಾಡ್ತಾ ಇದೀನಿ ಸರ್, ರೆಕಾರ್ಡ್ ಕಳಿಸ್ತೀನಿ ನೋಡಿ, ಅವ್ನ್ ಡ್ರಾಮಾ ಮಾಡ್ತಾ ಇದ್ದಾನೆ. ಅವ್ನ ಒಂದೇ ಒಂದ್ ಮಾತು ಹೋಗು ಅಂದ್ಬಿಟ್ರೆ ಮುಗೀತೈತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ನಿಮ್ ಹೆಂಡತಿನೂ ಕೂಡ ಬರೋದಕ್ಕೆ ಯಾವುದೇ ರೀತಿಯಾದಂಥದ್ದು ಇಂಟ್ರೆಸ್ಟ್ ತೋರಿಸ್ತಿಲ್ಲ.
ಅವಳಿಗೇನ್ ಸರ್, ನಾನು ಒಂದ್ ವಿಷಯ ಹೇಳ್ತಾ ಇದೀನಿ. ಹಾ ಸರ್, ಅವಳು ಬಂದೇ ಬರ್ತಾಳೆ, ನನ್ಗೆ ಗೊತ್ತು, ನೆನ್ನೆನೆ ಮಾತಾಡಿದೀನಿ.
ಹ್ಮ್
ಅವಳು ಬರಕ್ ಇಷ್ಟಾನೆ.
ಹ್ಮ್
ಏನ್ ಗೊತ್ತಾ, ಇವನು ಬಿಡ್ತಾ ಇಲ್ಲ ಅದ್ರಲ್ಲಿ, ಸಂತು ಬಿಡ್ತಾ ಇಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ಅವಳು ಬರಕ್ ಇಷ್ಟಾನೆ ನನ್ನ ಹೆಂಡತಿಗೆ.
ಹ್ಮ್. ಅಲ್ಲ, ಬರಕ್ಕೆ ಇಷ್ಟ ಅಂತೀರ, ಮತ್ತೆ ಅವ್ರೇನು ಇಷ್ಟೊತ್ತವರೆಗೂ ಬರೋ ತರ ಸೂಚನೆಗಳು ಯಾವ್ದು ಕಾಣಿಸ್ಲೇ ಇಲ್ವಲ್ಲ?
ಇಲ್ಲ ಇಲ್ಲ, ಅವಳು ಬರಕ್ ಇಷ್ಟಾನೆ. ಯಾಕಂದ್ರೆ ನನ್ನ ಹೆಂಡತಿಗೆ ನಾನು ಅವಳ ಮಕ ನೋಡ್ದೆ ಕೇಳ್ಬಿಡ್ತೀನಿ, ಬರಕ್ ಇಷ್ಟಾನೆ, ಅವನ್ ಜೊತೆ ಬದುಕಕ ಇಷ್ಟ ಇಲ್ಲ.
ಹ್ಮ್
ಯಾಕಂದ್ರೆ ಎಲ್ಲ ಇವನೇ ಮಾಡ್ತಾ ಇರೋದು, ಅದ್ ಕಡೆ ಇದ್ ಕಡೆ ಇವನೇ ಮಾಡ್ತಾ ಇರೋದು. ಒಂದ್ಸಲಿ ಹೋಗು ಅಂತಾನೆ, ಒಂದ್ಸಲಿ ಸರಿ ಆಯ್ತು ಬಿಡು ಇದ್ಕೋ ಅಂತಾನೆ.
ಹ್ಮ್ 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 ಹ್ಮ್
ಇವನ್ ಮನ್ಸಿಗ್ ಬೇಕಲ್ಲಿ ಫಸ್ಟ್ ಇಲ್ಲಿಂದ ಹೊಂಟೋಗಂದ್. ಅವ್ನಿಗೇನು ಕಾಲ ಮಿಂಚಿಲ್ಲ, ಅವ್ನ್ ಯಾವ್ದಾನ ಮದುವೆ ಮಾಡ್ಕೊಂಡು ಏನೋ ಮಕ್ಳ ಗಿಕ್ಳ ಮಾಡ್ಕೊಂಡು ಅಪ್ಪ ಗಿಪ್ಪ ಅನ್ಸ್ಕೊಂಡು ಆರಾಮಾಗಿ ಇಟ್ಕೊಬೋದು ಅವ್ನು.
ಹ್ಮ್
ಅವ್ರ ಮಗನ್ಗೆ ತಾಯಿ ಸ್ಥಾನ ಬೇರೆ ಕೊಡ್ಬೋದು.
ಹ್ಮ್
ಅರ್ಥ ಆಯ್ತಾ? ಇವಾಗ ನನ್ನ ಹೆಂಡ್ತಿನ ಕರ್ಕೊಂಡೋಗಿ 3 ಜನ ಮಕ್ಕಳನ್ನ ಅವ್ರ ಮಗನ ಅಮ್ಮ ಅಂದ್ರೆ ಅಮ್ಮ ನನ್ ಮಿಸಸ್ಗೆ ಅವ್ರ ಮಗ ಬಂದು ಅಮ್ಮ ಅನ್ನೋ ಅಂದ್ರೆ ಆಗುತ್ತಾ?
ಹ್ಮ್ ಹ್ಮ್.
ಅನ್ನಲ್ಲ ಅವನು, ಯಾವ್ದೇ ಕಾರಣಕ್ಕೂ ಅನ್ನಲ್ಲ.
ಓಕೆ.
ಇವಾಗ ನನ್ ಮಕ್ಳು ಹೋಗಿ ನಮ್ ಮಿಸಸ್ ಹೇಳ್ತಾಳೆ ಅಪ್ಪ ಅಂತ ಕರೀತಾರ?
ಹ್ಮ್
ಕರಿಯಲ್ಲ ಅವ್ರು, ಯಾವ್ದೇ ಕಾರಣಕ್ಕೂ ಕರೆಯಲ್ಲ, ಯಾವ್ದೇ ಕಾರಣಕ್ಕೂ ಆಗೋದು ಇಲ್ಲ ಇದು.
ಹ್ಮ್ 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 ಹ್ಮ್
ಇಷ್ಟೇ ಸರ್ ನಾನು ಕೇಳ್ಪಟ್ಟೆ.
ಹ್ಮ್ ಹ್ಮ್.
ಇವಾಗ ಏನು ಕಾಲ ಮಿಂಚಿಲ್ಲ, ಮಿಸ್ಸಸ್ ಹೋಗಿದ್ದಾಳೆ, ಬಂದ್ಬಿಡ್ಲಿ. ಇವನ್ ಸಂತು ಮನ್ಸಿಕ್ಕಿದ್ರೆ ಆಗುತ್ತೆ.
ಓಕೆ
ಯಾಕಂದ್ರೆ ಅವನ್ಗೂ ಇನ್ನು ಮುಂದಕ್ಕೆ ಪಾಪ ಅವನ್ ಫ್ಯೂಚರ್ ಅಲ್ಲಿ ಅವನ್ದು ತುಂಬಾ ಇದ್ ಮಾಡ್ಕೊಬೇಕು.
ಓಕೆ.
ಅರ್ಥ ಆಯ್ತಾ? ಇವಾಗ ಏನೋ ಅವನು ತಪ್ಪು ಮಾಡ್ಬಿಟ್ಟಿದಾನೆ, ಸಂತನು ತುಂಬಾ ದುಡ್ಕಿ ತಪ್ಪು ಮಾಡ್ಕೊಂಡ್ಬಿಟ್ಟಿದಾನೆ ಅವನು.
ಹ್ಮ್ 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 ಹ್ಮ್
ಹೇಳ್ತಾನೆ ನೆನ್ನೆ, ನೀನು ಫಸ್ಟ್ ಹೇಳ್ಬೇಕಾಯ್ತಲ್ಲ ನನಗೆ ಅಂದ.
ಹ್ಮ್
2 ವರ್ಷದಿಂದ ನೀನು ಫ್ರೆಂಡು ಅಂತ ಹೇಳ್ತೀಯಲ್ಲ, ಇವಾಗ ನಾನು ಅವನಿಗೂ ನನ್ಗೂ ಪರಿಚಯ ಇಲ್ಲ ಸರ್, ನಾನು ಹೇಳ್ದೆ ಅವನ್ಗೆ.
ಹ್ಮ್
ಇವಾಗ 1.5 ವರ್ಷದಿಂದ ನೀನ್ ಇಟ್ಕೊಂಡಿದೀಯ ಅಂತ ಹೇಳ್ದೆ ಅಲ್ಲ, ಅದೇನಪ್ಪಾ ಇವಾಗ ನಿನ್ನೆ ನನ್ನ ಹೆಂಡತಿ ಬಂದು ನಿನ್ನ ಹತ್ರ ಹೇಳಲ್ಲ, ಅದೇ ನನ್ಗೊಂದ್ ಮಾತು ಹೇಳಿದ್ರೆ ಮುಗ್ದೋಗೋದಲ್ಲಪ್ಪ.
ಹ್ಮ್
ಮಂಜು ನಿನ್ ಹೆಂಡತಿ ಈ ತರ ಮಾಡ್ತಾಳಪ್ಪ, ನಿನ್ ಹೆಂಡತಿನ ಕರೆಕ್ಟಾಗಿ ಗೆಸ್ಟ್ ನೀಟಾಗಿ ಇಕ್ಕೋ ಅಂದ್ರೆ ಮುಗೀತು.
ಹ್ಮ್
ನಿನ್ ಹೆಂಡತಿ ಬಂದ್ಲು ನಾನು ಇಕ್ಕೊಂಡೆ, ಅದೇನ್ ಸರ್ ಅವ್ನ್ ಮಾತಾಡೋ ಮಾತು?
ಹ್ಮ್ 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 ಹ್ಮ್.
ಹ್ಮ್.
ಅಂದ್ರೆ ಸ್ವತಃ ನಿಮ್ಮ ಹೆಂಡ್ತಿನೇ ಫಸ್ಟು ಅವ್ರನ್ನ ಅಪ್ರೋಚ್ ಮಾಡಿದ್ದು ಅಂತ ಹೇಳ್ತಿರೋದು ಅವರು?
ಅವ್ನ್ ಹೇಳ್ತಾ ಇರೋದು ರೆಕಾರ್ಡ್ ಅಲ್ಲಿ ನೋಡಿದ್ರೆ ಇವನೇ ಮಾಡಿರೋದು ಮೆಸೇಜ್.
ಹ್ಮ್
ಪ್ರತಿ ಏನ್ ಬೇಕಾಬಿಟ್ಟಿ ಮೆಸೇಜ್ ಮಾಡ್ಬಿಟ್ಟವನೇ.
ಹ್ಮ್ ಹ್ಮ್
ನಾನ್ ಕುಡಿತೀನಿ ಕುಡಿತೀನಿ ಅಂತ ಹೇಳಲ್ಲ ನನ್ನ ಹೆಂಡತಿ.
ಹ್ಮ್
ಅವನು ಫುಲ್ ಕುಡ್ದು ನನ್ನ ಹೆಂಡತಿ ಕೇಳ್ಕೊಂತವಳೆ, ಕುಡಿಬೇಡ ಸಂತು ಕುಡಿಬೇಡ ಸಂತು. ಆ ರೆಕಾರ್ಡ್ ಎಲ್ಲ ಐತೆ, ಕಳ್ಸ್ಕೊಡ್ತೀನಿ ನೋಡಿ.
ಹ್ಮ್. ಓಕೆ.
ಕುಡಿಬೇಡ ಕಣೋ, ಕುಡಿಬೇಡ ಕುಡಿಬೇಡ ಅಂತ ನನ್ನ ಹೆಂಡತಿನೂ ಹೇಳವಳೆ.
ಹ್ಮ್
ಇವನ್ನೆಲ್ಲ ತುಂಬಾ ಟೂ ಮ್ಯಾಚ್ ಸರ್ ಇದ್ ಮಾಡಿರೋ ಸಂತು. ಇವಾಗ ಅವನಿಗೇನ್ ಕಾಲ ಮಿಂಚಿಲ್ಲ ಸರ್.
ಹ್ಮ್
ಅವನು ಹೊಸ್ದಾಗ್ ಮದ್ವೆಗಿದ್ವೆ ಆಗಿ ಆರಾಮ್ ಜೀವನ ಕೊಡ್ಬೋದು ಯಾರಿಗನ. 3 ಜನ ತಾಯಿನ ಕರ್ಕೊಂಡ್ ಹೋಗ್ಬಿಟ್ಟು ಇನ್ನೇನ್ ಸರ್ ಮಕ್ಳಾಗುತ್ತೆ, ಅವಳು ಮಕ್ಳು ಆಗಲ್ಲ, ಆಪರೇಷನ್ ಮಾಡ್ಸಿದೀನಿ. ಅವ್ನ್ ಈ ತರ ಮಾಡೋದ್ ತಪ್ಪಲ್ಲ ಸರ್. ನಾನ್ ಹೇಳ್ತೀನಿ ನೋಡಿ ಸರ್, ನನ್ನ ಕಾಲಕ್ಕೆ ಗೆಟ್ಟಾಗಿದೆ, ನನ್ನ ಹತ್ರ 2 ಕ್ಯಾಬ್ ಇದೆ, ಒಂದ್ 2 ವೀಲರ್ ಇದೆ.
ಹ್ಮ್ ಹ್ಮ್
ನನ್ನ ಮಣ್ಣವ್ರ ಹತ್ರ ಏನೋ ರಿಕ್ವೆಸ್ಟ್ ಮಾಡಿ ಕಾಲ್ ಹಿಡ್ಕೊಂತೀನಿ, ಅಪ್ಪ ಒಂದ್ ಮನೆ ಕೊಡ್ರು ಅಂತ ಕೊಟ್ಬಿಡ್ತಾರ ನಮ್ಮ ಅಣ್ಣ ತಮ್ಮದಿರು.
ಹ್ಮ್ ಹ್ಮ್ ಹ್ಮ್.
ನಾವ್ ಹೆಂಗೋ ಜೀವನ ಮಾಡ್ಕೊಂಡು ಹೋಯ್ತೀವಿ ಸರ್.
Okay Manju, okay.
ಯಾಕಂದ್ರೆ ಮಕ್ಕಳು ಮುಂದಕ್ಕೆ ದೊಡ್ಡವರಾಯ್ತಾರೆ ಸರ್. ನನ್ ಮಗಳು ಮುಂದಕ್ಕೆ ಇನ್ನೊಂದ್ 2 ವರ್ಷ ಆದ್ರೆ ದೊಡ್ಡವಳಾಗ್ಬಿಡ್ತಾಳೆ.
ಹ್ಮ್ ಹ್ಮ್
ನನ್ಗೆ ಅದೇ ಭಯ ಸರ್, ನನ್ ಮಗಳದೇ ಭಯ, ಇನ್ನೇನಿಲ್ಲ. ಮಕ್ಳು ಬಿಡಿ ಸರ್, ಗಂಡ್ ಮಕ್ಳು ಹೆಂಗೋ ಬೆಳ್ಕೊಂಡ್ಬಿಡ್ತಾರೆ, ನನ್ ಮಗಳದೇ ಸರ್ ಭಯ.
ಹ್ಮ್ ಹ್ಮ್ ಹ್ಮ್
ಇವನ್ ಇವಾಗ ಹೇಳ್ತಾ ಇಲ್ಲ, ಇವನ್ ಸಂತು ಮನ್ಸ್ ಸಿಕ್ಕಿದ್ರೆ ಇವಾಗ ಆಗುತ್ತೆ. ಅವಳು ಇವತ್ತೇ ಬಂದ್ಬಿಡ್ತಾಳೆ ನನ್ ಮನೆಗೆ.
ಹ್ಮ್
ಇವನ್ ಮನ್ಸ್ ಸಿಕ್ಬೇಕು, ಏಯ್ ಅಮ್ಮ ಫಸ್ಟ್ ಹೊಂಟೋಗಿ ಇಲ್ಲಿಂದ. ಎಲ್ಲ ಇವನ್ ಕೈಯಲ್ಲೇ ಇದೆ ಸರ್ ಬುಡ.
ಹ್ಮ್ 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 ಹ್ಮ್
ಬೇಡ ಅಂತಾನೆ ತಿರ್ಗಾ ಹತ್ ಕಡೆ ಹೋಗ್ಬಿಟ್ಟು ಫೋನಲ್ಲಿ ಮಾತಾಡ್ತಾನೆ, ನೆನ್ನೆ ದೂರ ಹೋಗ್ಬಿಟ್ಟು ಫೋನಲ್ಲಿ ಮಾತಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದೇನ್ ಸರ್ ನಾ ಯಾ ಕರೆಕ್ಟಾಗಿ ಡೈರೆಕ್ಟ್ ಆಗಿ ಮಾತಾಡ್ಬೇಕು ಕರೆದ ಮೇಲೆ. ಹಾ ಸರ್ ಆಯ್ತು, ಹೊಂಟೋಗಮ್ಮ ನೀನ್ ಬೇಡ ನನ್ಗೆ, ನನ್ ಮುಂದೆ ಜೀವನ ನೋಡ್ಕೊಂತೀನಿ, ಹೆಂಡತಿ ಮಕ್ಕಳು ಹೋಗಿ ಚೆನ್ನಾಗಿರ್ರಿ ನೀವು ಗಂಡ ಹೆಂಡತಿ ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಇವನೇ ಹೇಳಲ್ಲ, ಅಲ್ಲಿ ಹೋಯ್ತಾನೆ ತಿರ್ಗಾ ಮಾತಾಡ್ತಾನೆ, ಅವಳು ಸತ್ತೋಯ್ತೀನಿ ಅಂತ. ಏನ್ ಸರ್ ಸತ್ತೋಯ್ತೀನಿ, ಬ್ಲಾಕ್ ಮೇಲ್ ಮಾಡ್ತಾಳ ಅವಳು. ಇವನ್ ಅಲ್ಲೇ ಸಿಟೇಷನ್ ಬರ್ಸಿಕ್ಬಿಟ್ಟ, ತಗೊಳಪ್ಪ ಮಂಜು ನಿನ್ ಹೆಂಡತಿ ನಿನ್ಗೆ ಒಪ್ಸ್ತಾ ನೀನ್ ಕರ್ಕೊಂಡ್ ಹೋಗಪ್ಪ ಅಂದ್ರೆ ಮುಗೀತು.
ಹ್ಮ್
ಇವ್ನು ಹೇಳೋದು ನಿನ್ ಹೆಂಡತಿಗೆ ಹೊಡಿತಿ ಅಂತೆ, ನಾನು ಹೊಡಿತೀನೋ ಬಿಡ್ತೀನಿ ನನ್ನ ಇಷ್ಟ ಸರ್, ನನ್ನ ಹೆಂಡತಿನ. ಆಯ್ತು, ಇವ್ನ್ ಕೇಳಕ್ ಅಧಿಕಾರನೇ ಇಲ್ಲ. ಅಲ್ಲಿ ಬರ್ಕೊಬಿಟ್ಟಪ್ಪ ನಿನ್ ಹೆಂಡತಿನ ತಗೋ ಕರ್ಕೊಂಡ್ ಹೋಗ್ಬಿಡಂದ್ರೆ ಮುಗೀತಲ್ಲ ಸರ್, ಎರಡನೇ ಮಾತು.
ಹ್ಮ್ ಹ್ಮ್
ಅದ್ರಲ್ಲಿ ಇವನು ನಿನ್ ಹೆಂಡತಿಗೆ ಹೊಡಿತಿ ಅಂತೆ, ನೀನ್ ಹೊಡಿತಿ ಅಂತೆ, ಚುಚ್ಚು ಚುಚ್ಚಿ ಇವ್ನು ಹೇಳೋದು.
ಹ್ಮ್.
ಹಾ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.